ಮಹಾರಾಷ್ಟ್ರ ರಾಜ್ಯದಲ್ಲಿ ಅಧಿಕ ಮಳೆಯಿಂದಾಗಿ ಜಮಖಂಡಿ ತಾಲೂಕಿನಲ್ಲಿ ಹರಿಯುತ್ತಿರುವ ಕೃಷ್ಣಾ ನದಿಯು ಪ್ರವಾಹದ ಭೀತಿ ಉಂಟಾಗಿದೆ. ಜಮಖಂಡಿ ತಾಲೂಕಿನ ಸೂರ್ಪಾಲಿ ಗ್ರಾಮ ನಡುಗಡ್ಡೆ ಆಗುತ್ತಿರುವ ಹಿನ್ನೆಲೆ ಸ್ಥಳಾಂತರ ಮಾಡಿ ಪುನರ್ವಸತಿ ಕೇಂದ್ರ ನಿರ್ಮಿಸಲಾಗಿದೆ. ಆದರೆ ಪಕ್ಕದಲ್ಲೇ ನದಿಯು ತುಂಬಿ ಹರಿಯುತ್ತಿದ್ದರೂ ಪುನರ್ವಸತಿ ಕೇಂದ್ರದಲ್ಲಿ ಗ್ರಾಮಸ್ಥರಿಗೆ ಕುಡಿಯುವ ನೀರಿಗಾಗಿ ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಶೂರ್ಪಾಲಿ ಪುನರ್ವಸತಿ ಕೇಂದ್ರ ತುಂಗಳ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರಲಿದೆ. ಇಲ್ಲಿಂದ ಜನರು ಮತ ಚಲಾಯಿಸುವುದು ಶೂರ್ಪಾಲಿ ಗ್ರಾಮದಲ್ಲಿ. ಇದರಿಂದ ಅಭಿವೃದ್ಧಿ ಹಾಗೂ ಮೂಲ ಸೌಕರ್ಯ ಸರಿಯಾಗಿ ಸಿಗುತ್ತಿಲ್ಲ. ಕುಡಿಯುವ ನೀರು, ಚರಂಡಿ ಸ್ವಚ್ಛತೆ, ರಸ್ತೆ ಸುಧಾರಣೆ ಹಾಗೂ ವಿದ್ಯುತ್ ಕಂಬ ತಂತಿಗಳ ರಿಪೇರಿ, ಬೀದಿ ದೀಪ ಇಲ್ಲದೆ ಪ್ರತಿನಿತ್ಯ ಸ್ಥಳೀಯರು ಗೋಳಾಡುವಂತಾಗಿದೆ. ಇದರ ಜೊತೆಗೆ ಶೂರ್ಪಾಲಿಯು 5 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿಗೆ ಹೋಗಿ ಪಡಿತರ ತರಬೇಕಾದಂಥ ಅನಿವಾರ್ಯತೆ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ತಿಂಗಳಿಗೆ 4 ದಿನ ಪುನರ್ವಸತಿ ಕೇಂದ್ರದಲ್ಲಿ ಪಡಿತರ ವಿತರಿಸುವಂತೆ ಮನವಿ ಮಾಡಿಕೊಳ್ಳಲಾಗಿದೆ. ಈ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುವಂತೆ ಮಾಡಬೇಕಾದ ಅಗತ್ಯವಿದೆ. ಸೂರ್ಪಾಲಿ ಪುನರ್ವಸತಿ ಕೇಂದ್ರವು ಸೂರ್ಪಾಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಹಸ್ತಾಂತರ ಮಾಡಿ ಮೂಲಭೂತ ಸೌಲಭ್ಯ ಒದಗಿಸುವ ಜೊತೆಗೆ ಶಾಶ್ವತ ಪರಿಹಾರ ನೀಡಬೇಕೆಂದು ಸ್ಥಳೀಯರು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಒಂದು ವಾರಗಟ್ಲೆ ತಗೊಳಕತ್ಯಾರ ಅವ್ರು. ಅಂತ ಕೇಳಂಟ್ಲೆ ಅನ್ಕತನ ನೀರಿಗೆ ಏನು ನಾವು ಏನು ಮಾಡ್ಬೇಕಂದ್ರೆ ಏನಾರೇ ಮಾಡಿದ್ರೆ ಒಂದು ವಾರ ಆಗಂಗಿಲ್ಲ. ಮತ್ತು ಇದನ್ನೇ ಸಬೂಬು ಹೇಳ್ಕೊತ ಬರ್ಲಾಕತ್ಯಾರ. ಇಲ್ಲಿ ಚರಂಡಿ ಫುಲ್ ಪ್ಯಾಕ್ ಆಗಿಬಿಟ್ಟೈತಿ. ಡೆಂಗ್ಯೂ ಬರುವ ಸೊಳ್ಳೆ ಕಾಟ ಜಾಸ್ತಿ ಆಗೈತಿ. ಚರಂಡಿನೂ ಕ್ಲಿಯರ್ ಮಾಡೋರು, ಫಿಲ್ಟ್ರು ಬಂದೈತಿ. ಆಯ್ತು, ಇಲ್ಲಿ ಜನ ಎಲ್ಲಿ ಹೋಗ್ಬೇಕು? ಕೇಳಂಟ್ಲೆ PDO ಅವ್ರನ್ನ ಕೇಳಂಟ್ಲೆ, ಆಮೇಲೆ ಅದು ZP engineer ಕೇಳಂಟ್ಲೆ ಮಾಡ್ಸುನ್ ಮಾಡ್ಸುನ್ ಅಂತ ಇದನ್ನ ಸಬೂಬು ಹೇಳಾಕತ್ಯಾರ ಎಲ್ಲರೂ. ಮತ್ತು ಯಾವುದೂ ಕೆಲಸ ಆಗವಲ್ದು ಇದು. ಮತ್ತು ಹಿಂಗಾದ್ರೆ ನಾವು ಜನ ಏನು ಮಾಡ್ಬೇಕು? ನಿಮ್ಮ ಮುಖಾಂತರ ಹಾಕೋಲಕ್ಕೆ ನಮಗೆ ಪರಿಹಾರ ಸಿಗ್ತೈತೆ ಅನ್ನೋ ಉದ್ದೇಶದಿಂದ ಇದನ್ನು ಮಾಡ್ಲಾಕತ್ತಿದ್ದೀವಿ. ಮತ್ತು ಹಿಂಗಾದ್ರೆ ನಾವು ಏನು ಮಾಡ್ಬೇಕಿನ್ನ? ಜನ ಎಲ್ಲಿ ಹೋಗ್ಬೇಕು? ಈಗ ಸತತ ಒಂದು 8-10 ದಿನ ಆತು ನೀರು ಇಲ್ಲಿಗ. ಜನಕ್ಕೆ ಏನು ಮಾಡಬೇಕು? ಇಲ್ಲಿ ಜನಸಂಖ್ಯೆ 100 ಕುಟುಂಬ, 500 ಜನಸಂಖ್ಯೆ ಐತಿ, 100 ಕುಟುಂಬದಾಗ ಐತಿ. ಒಬ್ಬರು ಕೇರ್ ಮಾಡ್ಲಕ್ಕೆ ತಯಾರಿಲ್ಲ. ಇದು ಮೇನ್ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ, ಸುರ್ಪಾಲಿ ಊರದ ಮುಳುಗಡೆ ಆಗಿ ಇಲ್ಲಿ ಸುರ್ಪಾಲಿ RC plot ಕೊಟ್ಟಾರು, ಅದು ತುಂಬಿಸ್ಕೊಂಡವ್ರ ಮೇನ್ ಪ್ರಾಬ್ಲಮ್ ಅದ. ಅಲ್ಲಿದ್ದವ್ರು ಏನು ಮಾಡಕತ್ಯಾರು, ಓಟ್ ನಿಮ್ಮ ಸುರ್ಪಾಲಿಗೆ ಬರ್ತಾವ. ಆಮೇಲೆ ಕೆಲ್ಸಕ್ಕೆ ಹ್ಯಾಂಡ್ ಓವರೇ ನಮಗೈತಿ, ಕೆಲಸ ಮಾಡಕ್ಕೆ ಅವ್ರು ಇಂಟ್ರೆಸ್ಟ್ ತೋರಿಸ್ವಾರ ಇಲ್ಲಿ. ಈ ಕಾರಣಕ್ಕೆ ನಾವು ಪಾಕಿಸ್ತಾನದಾಗ ಇದ್ದಂಗೆ ಫೀಲ್ ಆಗ್ಲಾಗ್ತೈತಿ ನಮಗೆ. ಯಾಕಪ್ಪ ಅಂದ್ರೆ ಅವ್ರಿಗೆ ಅಂಟ್ಲೆ ಅಲ್ಲಿ ಹ್ಯಾಂಡ್ ಓವರ್ ಆಗೈತಿ ಅಂತಾರು, ಇವ್ರಿಗೆ ಅಂಟ್ಲೆ ಓಟ್ ನೀವು ಅಲ್ಲಿ ಹಾಕ್ತೀರ ಅಂತ ಅನ್ನಕತ್ಯಾರು. ಮತ್ತೆ ಹಿಂಗಾದ್ರೆ ನಾವು ಎಲ್ಲಿ ಹೋಗ್ಬೇಕು? ಇದನ್ನ ಇದೆಲ್ಲ ಕೂಡಿ ನಮಗೇನಾಗಬೇಕಾಗೈತಿ ಈಗ? ಆ ಮುಳುಗಡೆ 2019ರಾಗ ಮಳಿ ಬಂದು ಪ್ರವಾಹ ಬಂದ್ ಕಿಸಿಂದ ಆರ್ಸಿಗೆ ಬಂದದೀವಿ ನಾವು. ಏನೋ ಅಲ್ಲಿ ಪ್ರವಾಹ ಬರಾಂಟ್ಲಿ ಇಲ್ಲಿ ನೀರು ಇಲ್ಲದಕ್ಕಾಗಿ ನಾವು ಹೊರಮಳೆ ಅಲ್ಲಿ ಸುರ್ಪಾಲಿಗೆ ಹೋಗುವ ಸಂಭವ ಬಂದೈತಿ ಸದ್ಯ ಇಲ್ಲಿ ವ್ಯವಸ್ಥೆ ಆಗಲ್ದಕ್ಕಾಗಿ. ಈಗ ನಮಗೆ ಏನ್ ಆಗ್ಬೇಕಪ್ಪ ಆಗೈತಂದ್ರೆ ಇಲ್ಲಿ ಎಲ್ಲ ಸಮಸ್ಯೆಗಳು ಬಗೆಹರಿದು, ಬಗೆಹರಿದ ನಂತರ ಶೂರ್ಪಾಲಿ RC ಇದ್ದದ್ದು ಶೂರ್ಪಾಲಿ ಪಂಚಾಯತ್ಗೆ ಹ್ಯಾಂಡ್ ಓವರ್ ಆಗ್ಬೇಕಾಗೈತಿ ಮೇನ್. ಅಲ್ಲಿ ಆತಂದ್ರೆ ಹಕ್ಸಿರಿ ನಾವು ಕೇಳಾಕ ಅನುಕೂಲ ಆಗ್ತದೆ. ಈಗ ನಿಮ್ಮ ಮುಖಾಂತರ ಇದೊಂದು ಕೆಲಸ ಮಾಡಿಕೊಟ್ರಂದ್ರೆ ಪುಣ್ಯ ಆಗ್ತದೆ ಸರ್ಕಾರಕ್ಕೆ. ಮನವಿ ನಮ್ದು ಒಂದು.